ನೈಟಿ ಬೇಕೇನ್ರಮ್ಮ? ನೈಟಿ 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 ಬರ್ರಮ್ಮ ಬರ್ರಿ, ತಗೋ ಬರ್ರಿ. ಹದಿನಾರು ವರ್ಷದಿಂದ ಹಿಡಿದು ತೊಂಬತ್ತು ವರ್ಷ ಮುದುಕಿರ್ವರೆಗೂ ಹಾಕ್ಯಬಹುದು ನೈಟಿನ. ಬರ್ರಮ್ಮ ಬರ್ರಿ, ತಗೋ ಬರ್ರಿ, ಕಡಿಮೆ ರೇಟಿಗೆ ಹಾಕೊಡ್ತೀನಿ, ಬರ್ರಿ ಬರ್ರಿ. ನೈಟಿ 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 ಬರ್ರಮ್ಮ ಬರ್ರಿ. ಇದೇನಪ್ಪ ಇದು, ಯಾರು ಕಾಣ್ತಾ ಇಲ್ಲ? ಆ ಇಷ್ಟೊತ್ತಿಗೆ ಯಾರಾದ್ರೂ ಒಬ್ರಾದ್ರೂ ಹೊರಗೆ ಬರ್ಬೋದಿತ್ತು, ಯಾರು ಹೆಂಗಸ್ರೇ ಕಾಣಂಗಿಲ್ಲ. ಆ ಇನ್ನೊಂದ್ಸಲಿ ಜೋರಾಗಿ ಕೂಗಣ. ನೈಟಿ ನೈಟಿ ಬರ್ರಮ್ಮ ಬರ್ರಿ, ನೈಟಿ ನೈಟಿ
ಯಾವನ ಅವನು? ಯಾಕದ ಬಟ್ಟೆ ಹೊತ್ಕೊಂಬಂದ್ರಂಗದನೇ? ಆ ಇವನ್ ಕೇಳೋಣ. ನನ್ನ ಹತ್ರ ಜಾಕೆಟೇ ಇಲ್ಲ, ಜಾಕೆಟ್ ಪೀಸರ ತಗೊಂಡು ಜಾಕೆಟರ ಹೊಲ್ಸ್ಕೆ ನಾನು ಕೇಳೋಣ ಯಾತ್ರ ಬಟ್ಟೆ ಅಂತಂದು.
ನೈಟಿ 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 ಅಜ್ಜಿ ಬಾರಜಿ, ನೈಟಿ ಬೇಕೇನಜ್ಜಿ? ನೋಡಜ್ಜಿ, ಹೊಸ ಥರದ ನೈಟಿಗಳು ಈಗಿನ ಹದಿನಾರು ವರ್ಷದ ಹುಡುಗಿರಿಂದ ತೊಂಬತ್ತು ವರ್ಷ ಮುದುಕಿರೋವರೆಗೂ ಹಾಕ್ಯಬೋದು ನೋಡು. ಹ್ಞೂ ಭಾರಿ ಚೆನ್ನಾಗದವೆ. ರಾತ್ರಿ ಹೊತ್ತು ಹಾಕಿದ ಮಕ್ಕಂದ್ರೆ ಫ್ರೀಯಾಗಿ ಭಾರಿ ಚೆನ್ನಾಗಿರ್ತತಿ. ಹ್ಞೂ ತಗೊಳಜಿ ಒಂದೆರಡು ನೈಟಿನ.
ಆ ಇವನಂದಪ್ಪ
ಅಜ್ಜಿ ನೈಟಿ, ಅಜ್ಜಿ ನೈಟಿ ಬೇಕಾ? ನೈಟಿ.
ನೈಂಟಿ? ಅಯ್ಯಯ್ಯೋ, ನೈಂಟಿನೂ ಮಾರಕ್ ಬರ್ತಾರೆ ಹಿಂಗೆ. ಅಯ್ಯೋ ಶಿವನೇ, ಇದೇನಪ್ಪ ಎಲ್ಲರೂ ಬಾರ್ಗ್ ಹೋಗಿ ನೈಂಟಿ ಹೊಡ್ಕೊಂಡ್ ಬರ್ತಾರೆ ಅಂತ ಕೇಳಿದ್ದೆ, ಇದೇನು ಮನೆ ಬಾಗ್ಲಿಗೆ ನೈಂಟಿ ಮಾರಕ್ ಬಂದಾರಲ್ಲ? ಅಲ್ಲಪ್ಪ, ಏನಪ್ಪ ನೀನು? ಅಯ್ಯೋ ನನ್ ಶಿವನೇ, ಅದ್ ಯಾತ್ರದ ಬಟ್ಟೆ ಗಂಟಿದ್ದ ಇದ್ದಂಗೈತೆ. ಆ ಬಟ್ಟೆ ಗಂಟು ತಗೊಂಬಂದಿಯಾ ಅಂತ ನಾನ್ ಅನ್ಕೊಂಡ್ರೆ ನೀನೇನ್ ನೈಂಟಿ ಹೊತ್ಕೊಂಡು ನೈಂಟಿ ಮಾರಕ್ ಬಂದಿಯಲ್ಲಪ್ಪ.
ಅಯ್ಯೋ ದೇವ್ರೆ, ಇದೇನಪ್ಪ, ನಾನ್ ನೋಡಿದ್ರೆ ನೈಟಿ ಅಂತ ಹೇಳ್ತಾ ಇದೀನಿ, ಈ ಅಜ್ಜಿ ನೋಡಿದ್ರೆ ನೈಂಟಿ ಅಂತ ಐತಲ್ಲ. ಆ, ಅಜ್ಜಿ ನೈಂಟಿ ಅಲ್ಲ, ನೈಟಿ ನೈಟಿ. ಹ್ಞೂ ರಾತ್ರಿ ಹೊತ್ತು ಮಕ್ಕಳ ಮಕ್ಕಂದ್ರೆ ಹಾಕ್ಯಂತಾರಲ್ಲ ಹೆಂಗಸ್ರುಗಳು ನೈಟಿ ನೈಟಿ, ಅದು ಕಣಜ್ಜಿ.
ಓ ತಗ್ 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 ಎರಡು ಬಿಡ್ತು ನೋಡಿ ಈಗ. ಆ ನನ್ನೇನ್ ಕುಡ್ಕಿ ಮಾಡ್ಕೊಂಡಿ ಏನು? ಆ ನೀನ್ ನೈಂಟಿ ಕುಡಿಯಕ್ಕೆ
ಇದೇನಪ್ಪ ಇದು ಅಜ್ಜಿ? ನೈಟಿ ಕಣಜ್ಜಿ, ನೈಟಿ.
ನಾಚಿಗೆಟ್ಟನೆ ನಾಚಿಗೆಟ್ಟನೆ, ನಾಚಿಕೆ ಆಗಲ್ಲ ನಿನಗೆ? ಆ ಮನೆ ಬಾಗ್ಲಿ ಗಂಟ ಆ ಈ ನೈಂಟಿ ಮಾರ್ಕೊಂಡ್ ಬಂದಿದೀಯಲ್ಲ, ಎಲ್ಲರೂ ಬಾರ್ಗ್ ಹೋಗಿ ನೈಂಟಿ ಕುಡಿತಾರೆ, ನೀನೇನ್ ರೋಡ್ ತುಂಬಾನೇ ಮಾರ್ಕೊಂತ ಬಂದಿದೀಯಲ್ಲ ನೈಂಟಿನ, ಒಳ್ಳೆ ಬಟ್ಟೆ ಗಂಟು ಹೊತ್ಕೊಂಡ್ ಬಂದಂಗ್ ಹೊತ್ಕೊಂಡ್ ಬಂದಿದೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ಆ ಸುಮ್ನೆ ತಗೊಂಡೋದ್ರು ಸರಿ ನೋಡು. ಆ ಈಗಲೇ ಗಂಡಸ್ರೆಲ್ಲ ಬಾರಿಗೆ ಹೋಗಿ ಕುಡ್ದು ಕುಡ್ದು ಕೆಟ್ಟೋಗವ್ರೆ, ಇವನು ಬೀದ್ ಬೀದಿ ಮನೆ ಗಂಟೆ ಮಾರ್ಕೊಂಡ್ ಬಂದ ನೈಂಟಿನ.
ಅಜ್ಜಿ ಅದು ಹಂಗಲ್ಲ ಕಣಜ್ಜಿ.
ಈಗ ನೋಡಿಗ ಸುಮ್ನೆ ಹೋಗ್ತೀಯ ಹಂಗ ಇಲ್ಲಿಂದ? ಓ ಇವನ್ ಊರ್ನೆಲ್ಲ ಹಾಳ್ ಮಾಡ್ಬೇಕು ಅಂತ ಬಂದಿದೀಯೇನು? ಓ ನೀನ್ ಬಟ್ಟೆ ಗಂಟು ಹೊತ್ಕೊಂಡ್ ಬಂದಿರೋದ್ ನೋಡಿ ನಾನ್ ಬಟ್ಟೆದೇನ ತಂದ ಮಾರಕ್ಕೆ ಅಂತ ಮಾಡಿದ್ದೆ. ಓ ಇವನು ಯಾರಿಗೂ ಕಾಣ್ದಂಗೆ ಬಟ್ಟೆ ಗಂಟು ತರ ಹೊತ್ಕೊಂಬಂದ್ ಬಟ್ಟೆ ಒಳಗ್ ತುರ್ಕೊಂಬಂದನ್ ಎಣ್ಣೆನ. ಆ ಎಷ್ಟು ನೀನು ಮೂರಕ್ ಬಿಟ್ಟನದೀಯ ನೋಡು.
ಅಯ್ಯೋ ಸ್ವಾಮಿ ದೇವ್ರೆ, ಇದೇನಪ್ಪ ಈ ಅಜ್ಜಿ ಹಿಂಗ್ ಮಾತಾಡ್ತೈತಿ? ಆ ನಾನ್ ನೋಡಿದ್ರೆ ನೈಟಿ ಮಾರಕ್ ಬಂದಿನಿ, ಈ ಅಜ್ಜಿ ನೈಂಟಿ ಮಾರಕ್ ಬಂದನೆ ಅಂತಂದು ನಾನು ಹಿಂಗ್ ಹಿಗ್ಗ ಮುಗ್ಗ ಬೈತೈತಲ್ಲಪ್ಪ ಈ ಅಜ್ಜಿ.
ಈಗ್ಲೇ ನಮ್ಮ ಊರಿನ ಗಂಡಸ್ರೆಲ್ಲ ಹಾಳಾಗ್ ಹೋಗವ್ರೆ ಎಂಡ ಕುಡ್ದು ಕುಡ್ದು ಕುಡ್ದು. ನಾವೇ ಊರಾಗೆ ಬಾರ್ ಇಡ್ಬೇಡ್ರಿ ಅಂತಂದು ಬೈತೀವಿ. ಆ ಇವನು ಅಂತದ್ರಲ್ಲಿ ಎಣ್ಣೆ ಹೊತ್ಕೊಂಬಂದಾನೆ ಊರ್ ತುಂಬಾ ಮಾರಕ್ಕೆ. ಆ ನೈಂಟಿ ನೈಂಟಿ ಅಂತಂದು. ಆ ನಾಚಿಕೆ ಆಗಲ್ಲ ನಿನಗೆ? ಇಲ್ಲಿಂದ ಈಗ ಹೋದ್ರೆ ಸರಿ ನಿನಗೆ, ನೋಡ್ ಮತ್ತೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಅಯ್ಯೋಯ್ಯೋ ದೇವ್ರೆ, ಈ ಅಜ್ಜಿಗೆ ಮೋಸ್ಟ್ಲಿ ಕಿವಿ ಕೇಳಿಸಲ್ಲ ಅನ್ಸತಿ. ಎರಡು ಕಿವಿನೂ ಔಟ್ ಆಗಿರ್ಬೇಕು ಈ ಅಜ್ಜಿಗೆ. ಅದಕ್ಕೆ ಈ ಅಜ್ಜಿ ನಾನು ನೈಟಿ ಅಂದ್ರೆ ಈ ಅಜ್ಜಿ ನೈಂಟಿ ಅಂತೈತಿ. ಅಯ್ಯಯ್ಯೋ, ಹೆಂಗಪ್ಪ ಈ ಅಜ್ಜಿ ಹತ್ರ ತಪ್ಪಿಸ್ಕೊಳೋದು? ಯಾರು ಬೇರೆ ಹೆಂಗಸ್ರು ಬರಂಗಿಲ್ವಲ್ಲ? ಯಾರಾದ್ರೂ ಬೇರೆ ಬೇರೆ ಹೆಂಗಸ್ರು ಬಂದ್ರೆ ಈ ಅಜ್ಜಿಯಿಂದ ತಪ್ಪಿಸ್ಕೊಂಬೋದು. ಏನಪ್ಪ ಮಾಡೋದು ಇವಾಗ? ಅಜ್ಜಿ ನೈಂಟಿ ನೈಂಟಿ ಅಲ್ಲ, ನೈಟಿ ನೈಟಿ. ಹೆಂಗಸ್ರಕ್ಕೆಂತಾರಲ್ಲ ರಾತ್ರಿ ಹೊತ್ತು ಮಕನಕರ, ಅದು ಕಣಜ್ಜಿ ನೈಟಿ ನೈಟಿ ಉದ್ದಕ್ಕಿರ್ತಾವಲ್ಲ ಅವು.
ಏಯ್ ಸುಮ್ ತಗೊಂಡ್ ಹೋದ್ರೆ ಸರಿ ನೋಡಿ ಇವಾಗ. ಓ ಮತ್ತೆ ನೈಂಟಿ ತಗಂತೀಯ ಅಂತ ಕೇಳ್ತಾನ ನಾನು. ಓ ಇಲ್ಲಿಂದ ಹೋಗ ಸಾಕು. ಓ ತಲೆ ಮೇಲೆ ಹೊತ್ಕೊಂಬಂದಾನೆ ಎಣ್ಣೆ ಮಾರ್ಕೆಂತ. ಯೋನಣ್ಣ ಯೋನಾತು ಆ ವಜ್ಜಿ ಹಂಗ್ ಬೈತೈತಿ ನಿನಗೆ? ಯೋನ್ ಹೇಳ್ದೆ ವಜ್ಜಿ ಹತ್ರ?
ಓ ಬಾರಮ್ಮ, ಒಳ್ಳೆ ಸಮಯಕ್ಕೆ ಬಂದೆ ನೋಡು. ಅಲ್ಲಿ ನೋಡಮ್ಮ, ನಾನು ನೋಡಿದ್ರೆ ನೈಟಿ ಮಾರ್ಕೆ ಅಂತ ಬಂದಿನಿ, ಈ ಅಜ್ಜಿ ನಾನು ನೈಂಟಿ ಮಾರ್ಕೆ ಬಂದಿನಿ ಅಂತ ಹೇಳ್ಬಿಟ್ಟು ಆ ನನ್ನನ್ನು ಈಗ ಮುಗ್ಗ ಬೈತೈತಿ ಈ ಅಜ್ಜಿ. ಆ ಈ ಅಜ್ಜಿ ಅಂದ್ರೆ ಹೆಂಗಾರ ಕಾಪಾಡಮ್ಮ ನನ್ನನ್ನು.
ಓ ಹೌದಾ? ಓ ತಿಮ್ಮಜ್ಜಿ, ಯೋನೆ ಯೋನಾಗೈತೆ ಅದಕ್ಕೆ ಕಿರಿಸ್ತೀಯ? ಕಿವಿ ಹತ್ರ ಬಂದು ಕೇಳ್ತಾನೆ ಯೋಳೆ ಅದೇನು? ಓ ಅಜ್ಜಿ, ಅದ ಒಣ್ ಮಾರಕ್ ಬಂದಿರೋದು ನೈಂಟಿ ಅಲ್ಲ, ನೈಟಿ ನೈಟಿ. ಹ್ಞೂ ಹೆಂಗಸ್ರು ಹಾಕ್ಯಂತಾರಲ್ಲ ರಾತ್ರಿ ಹೊತ್ತು, ಹ್ಞೂ ಅದು ನೈಟಿ ನೈಟಿ. ಓ ಗೋಣಿ ಚೀಲ ಮಾರಕ್ ಬಂದನ ಅದೇ. ಹ್ಞೂ ಹೆಂಗಸ್ರುಗಳು ಸುಗಾಕ್ಯಂತಾರಲ್ಲ ಲೊಳಗ ಬಳಗ ಗೋಣಿ ಚೀಲನ, ಹ್ಞೂ ಅದು. ನಾನೆಲ್ಲ ನೈಂಟಿ ನೈಂಟಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಎಣ್ಣೆ ತಗೊಂಬಂದನ್ ಮಾರಕ್ಕೆ ಅಂತ ಅನ್ಕೊಂಡ್ಬಿಟ್ಟೆ. ಹ್ಞೂ ಅಯ್ಯ ನೈಂಟಿ ಅಲ್ಲ ನೈಟಿ. ಹ್ಞೂ ಹ್ಞೂ ಸರಿ ಸರಿ, ಹೋಗ್ ತಗಂತೀಯ ತಗ ಹೋಗ್ ನೀನು. ನೈಟಿ ಬೇಕೇನ ನಿನಗೂ? ತಗ ಹೋಗ್, ನಾ ಹೋಗ್ಕೊನ್.
ಅಕ್ಕ ಒಳ್ಳೆ ಟೈಮಿಗೆ ಬಂದು ನಂಗೆ ಕಾಪಾಡ್ದೆ ಕಣಕ್ಕ, ಇಲ್ಲ ಅಂದ್ರೆ ಅಜ್ಜಿನ ನನ್ನ ಈಗ ಮುಗ್ಗ ಬಾರಿಸ್ಬಿಡ್ತದ ಕಣಕ್ಕ.
ಅಣ್ಣ ವಜ್ಜಿಗೆ ಒಂದಿಟ್ ಕಿವಿ ಕೇಳಲ್ಲ. ಹ್ಞೂ ಆ ವಜ್ಜಿ ಹಂಗೆ ತಗ, ನೀನೇನ್ ಬೇಜಾರ್ ಮಾಡ್ಕೋಬೇಡ.
ಅಯ್ಯೋ ನೀನೇನಾದ್ರೂ ಇನ್ನೊಂದು ಸ್ವಲ್ಪ ಹೊತ್ತು ಬರ್ಲಿಲ್ಲ ಅಂದಿದ್ರೆ ಆ ಅಜ್ಜಿ ನನ್ನನ್ನು ಏನ್ ಮಾಡ್ತತೋ ಏನೋ ಬಿಡಕತ್ತಾಗಿ.
ವಜ್ಜಿಗೆ ಕಿವಿ ಕೇಳಿಸಲ್ಲ, ಅದಕ್ಕಂಗ ಆಡೆ ತಗ. ಹ್ಞೂ ಏನ್ ತಗೊಂಬಂದ್ರ ಅದ್ ಮಾರಕ್ಕೆ?
ನೈಟಿ ಕಣಕ ನೈಟಿ, ಹದಿನಾರು ವರ್ಷದಿಂದ ತೊಂಬತ್ತು ವರ್ಷ ಮುದುಕಿರೋರ್ಗೆ ಹಾಕ್ಯಬೋದು ನೋಡು. ಎಲ್ಲಾ ಥರದ ನೈಟಿಗಳು ತಗೊಂಬಂದಿನಿ. ಹೊಸ ಹೊಸ ಡಿಸೈನ್ಸು, ಹೊಸ ಹೊಸ ಕಲರ್ಸು ಎಲ್ಲ ಅದಾವೆ. ಕಡಿಮೆ ರೇಟಿಗೆ ಹಾಕ್ಕೊಡ್ತೀನಿ ತಗೊಳ್ರಕ್ಕ. ಇಂಥ ರೇಟ್ ಯಾರು ಕೊಡಲ್ಲ ನಿಮಗೆ, ಅಂಗಡಿಗೆ ಹೋಗಿ ತಗೊಂಡ್ರು ನಿಮಗೆ ಸಿಗಲ್ಲ. ನಾನು ಒಳ್ಳೆ ರೇಟಿಗೆ ಹಾಕ್ಕೊಡ್ತೀನಿ ತಗೊಳ್ರಿ.
ಏ, ಹೌದಾ? ಸರಿ ಸರಿ, ಹಂಗಾರೆ ಇಳಿಸ್ ಕೆಳಗೆ ತಗಂತೀವಿ, ತಗೋ ತೋರ್ಸಂತೆ. ಹ್ಞೂ ಹಂಗೆಯಾ ನಮ್ಮ ಅಕ್ಕಪಕ್ಕದವ್ರಿಗೆ ಹೆಂಗಸ್ರನ್ನ ಕರಿತೀನಿ ತಡಿ, ಅವರು ನೈಟಿ ತಗೋಬೇಕು ಅಂತ ಅಂತಿದ್ರು, ಅವ್ರನ್ನ ಕರಿತೀನಿ, ಇಳಿಸ್ ಇಳಿಸ್ ಕೆಳಗೆ.
ಹ್ಞೂ ಕರಿಯಕ್ಕ ಕರಿ, ಯಾರ್ಯಾರಿಗೆ ಬೇಕು ಎಲ್ಲರೂ ತಗೊಂತಾರೆ, ಕರಿಯಕ್ಕ ಕರಿ.
ಏ ಲಕ್ಷ್ಮಿ, ಗಿರ್ಜಿ, ಸುಶೀಲಿ, ಪಾರಿ, ಏ ಫಾತಿಮಾ ಬರ್ರಿ, ನೈಟಿ ಬಂದವಂತೆ ತಗೋ ಬರ್ರಿ. ನಿನ್ನೆ ಹೇಳ್ತಿದ್ರಲ್ಲ ನೈಟಿ ತಗೋಬೇಕು, ಯಾರು ಬಂದ್ರೆ ಕಡಿಮೆ ರೇಟಿಗೆ ಕೊಟ್ರೆ ತಗಂತೀವಿ ಅಂತಿದ್ರಲ್ಲ, ಬರ್ರಿ ನೈಟಿ ಬಂದವೆ, ಅವನ್ನ ಹೊತ್ಕೊಂಬಂದ ತಗೋ ಬರ್ರಿ.
ಹಬ್ಬ ದೇವ್ರೆ, ನಾನೇಯ ಮನೆ ಮನೆಗೆ ಹೋಗಿ ನೈಟಿ ನೈಟಿ ಅಂತ ಕೇಳೋದು ತಪ್ಪು. ಹೆಂಗ ಇವ ಅಕ್ಕನೇ ಎಲ್ಲರನ್ನೂ ಕರಿತೈತಿ, ಎಲ್ಲರೂ ಬಂದು ಒಂದೊಂದು ತಗೊಂಡ್ರು ನನ್ನ ವ್ಯಾಪಾರ ಸಜ್ಜಾಗಕತ್ತಿವತ್ತು.
ಎಲ್ಲೇ ಪಾರಿ ನೈಟಿ ಬಂದವ? ಹ್ಞೂ ಕಣೆ, ನಿನ್ನೆ ತಾನೇ ಹೇಳ್ತಿದ್ದಲ್ಲ ಒಂದ್ ನೈಟಿ ತಗೊಂಬಕು, ಸೆಕೆ ಅಂದ್ರೆ ಸೆಕೆ, ರಾತ್ರಿ ಹೊತ್ತು ಮಕ್ಕನಕ್ಕೆ ಬಾರಿ ಸೆಕೆ ಆಕತಿ ಸೀರೆಗೆ ಅಂತ ಹೇಳಿ. ಹ್ಞೂ ಬಂದ ನೋಡ್ ನೈಟಿ ತಗ, ಅಣ್ಣ ಕಡಿಮೆ ರೇಟಿಗೆ ಹಾಕೊಡ್ತದಂತೆ. ಹ್ಞೂ ಕಣೆ, ತಗೋಬೇಕಾಗಿತ್ತು, ಅದಕ್ಕೆ ಬಂದೆ. ಹೆಂಗಂತ ರೇಟು? ಗೊತ್ತಿಲ್ಲ ಕಣೆ, ಅವಣ್ಣ ಈಗ ತಾನೇ ಇಳಿಸ್ತು. ಹ್ಞೂ ನೋಡಿ ತಗನಂತ ಬಾ, ಕಡಿಮೆ ರೇಟ್ ಹಾಕೊಡ್ತದಂತೆ. ಅರೇ ಹೋಯ್ ಪಾರಿಂದು ಅಕ್ಕ, ನೈಟಿಗೆ ಬಂದಿದೆ, ನಮ್ದಕ್ಕೆ ನೈಟಿಗೆ ತಗೋಬೇಕು. ಹ್ಞೂ ಕಣೆ ಪಾತಿಮಾ, ನೈಟಿ ಬಂದವೆ, ಕಡಿಮೆ ರೇಟಿಗೆ ಹಾಕೊಡ್ತದಂತ ಅವಣ್ಣ, ಬಾ ಬಾ ತಗಬಾ. ಅರೇ ಹೌದೇ, ಕಡಿಮೆ ರೇಟಿಗೆ ಹಾಕಿ ಕೊಡ್ತಾರೆ? ಹ್ಞೂ ಕಣೆ. ಏ ನೈಟಿ ಬಂದವೇನ್ರೆ, ಹೆಂಗಂತೆ ರೇಟು? ಏ ಅವಣ್ಣಿನ ಹೆಂಗ್ ರೇಟು ಅಂತ ಹೇಳಿಲ್ಲ, ಒಟ್ನಲ್ಲಿ ಕಡಿಮೆ ರೇಟಿಗೆ ಹಾಕೊಡ್ತೀನಿ ತಗ ಬರ್ರಮ್ಮ ಅಂತು. ಹ್ಞೂ ಅದಕ್ಕೆ ನಿಮ್ಮನ್ನೆಲ್ಲ ಕರೆದೆ. ಹ್ಞೂ ಬರ್ರಿ ಬರ್ರಿ ನೋಡ್ ಬರ್ರಿ. ಹ್ಞೂ ತಗನಂತ್ರಿ. ಹ್ಞೂ ನಡಿ ನಡಿ ನೋಡ ನಡಿ. ಏ ತೋರ್ಸೋಣ ಮತ್ತೆ, ಸುಮ್ನೆ ಕುತ್ಕೊಂಡಿಯಲ್ಲ. ಹ್ಞೂ ಎಲ್ಲ ಹೆಂಗಸರುಗಳು ಬಂದರೆ. ಹ್ಞೂ ತೋರ್ಸ್ ಮತ್ತೆ ಬಿಚ್ಚಿ ಗಡಗಡ.
ಆ ಯೋನಮ್ಮ ಯೋನ್ ಬಿಚ್ಚ ತೋರ್ಸ್ಬೇಕು.
ಅಯ್ಯ ನನ್ ಶಿವನೇ, ಯೋನಣ್ಣ ನೀನು? ನಾನ್ ಹೇಳಿದ್ ನೈಟಿ ಬಿಚ್ಚಿ ತೋರ್ಸ್ ಗಡಗಡ ಅಂತ ಹೇಳಿ ನೀನೇನ್ ಅನ್ಕೊಂಡೆ? ಅಯ್ಯೋ ನಮ್ಮ ಅಪ್ಪನೇ, ನೈಟಿ ತೋರ್ಸು. ಹ್ಮ್
ಏ ಏನಿಲ್ಲ ಕಣಕ್ಕ, ಸುಮ್ಮನೆ ಹಂಗೆ ತಮಾಷೆ ಮಾಡಿದೆ. ಹ್ಞೂ ಬರ್ರಿ ಬರ್ರಿ ಕುತ್ಕೋ ಬರ್ರಿ. ನೋಡ್ರಿ ಹೊಸ ಹೊಸ ನೈಟಿಗಳು ತಂದಿದ್ದೀನಿ, ಹೆಂಗದವ ಅಂತ ನೋಡ್ರಿ. ನೋಡ್ರಕ್ಕ ನೋಡ್ರಿ, ಹೊಸ ಥರ ನೈಟಿಗಳಿವು ನೋಡ್ರಿ.
ಏ ನೋಡೆ ಸುಶೀಲಾ, ಹೆಂಗದವ ಅಂತ ಹೇಳಿ. ಏ ಚೆನ್ನಾಗಿಲ್ಲ ಕಣೆ ಅಣ್ಣ, ಬೇರೆ ತೋರ್ಸೋಣ, ಇವು ಚೆನ್ನಾಗಲ್ಲ.
ಆ ನೋಡ್ರಮ್ಮ, ಇವು ಈಗಿನ ಡಿಸೈನ್ಸು ಹೊಸ ಥರ ಬಂದಿದಾವೆ. ಆ ನೋಡ್ರಿ, ಇನ್ನ ಹೊಸ ಮಾಡೆಲ್ ಇವಾಗ ತಗೊಂಬಂದಿದ್ದೀನಿ ಇನ್ನ ನೋಡ್ರಿ, ಚೆನ್ನಾಗದ ನೋಡ್ರಿ, ಇವು ತಗೊಳ್ರಿ.
ಏ ಪಾರಿ ಚೆನ್ನಾಗದವ ನೋಡಿ ಅವು. ಏ ತಡಿ ಒಂದಿಟ್ಟು ನೋಡ್ತೀನಿ. ಅಣ್ಣ ಇವು ಚೆನ್ನಾಗದವೆ, ಇವು ಸೈಡಿಗೆ ಇರ್ಲಿ. ಮತ್ತೆ ಯಾವ ಬೇರೆ ತರ ಅದಾವ ತೋರ್ಸು.
ಆ ಇವು ನೋಡ್ರಮ್ಮ, ಈಗಿನ ಟ್ರೆಂಡ್ ಇವು. ಆ ಜಾಸ್ತಿ ಇವೇ ಸೇಲ್ ಆಗ್ತಾ ಇರೋದು ನೋಡ್ರಿ. ಇವು ಭಾರಿ ಚೆನ್ನಾಗದಾವ, ತಗೊಳ್ರಿ.
ಏ ಚೆನ್ನಾಗದ ನೋಡಿ ಪಾರಿ ಇವು. ಹ್ಞೂ ನಾನು ಆ ನೀಲಿ ಕಲರ್ ಐತಲ್ಲ ಅದ್ ತಗೊಂತೀನಿ ಕಣೆ, ಅದ್ ಚೆನ್ನಾಗ್ ಕಾಣ್ತದ ನನಗೆ. ಹ್ಞೂ ಕಣೆ ಚೆನ್ನಾಗೈತೆ, ಅದೇ ತಗ ನೀನ್, ಚೆನ್ನಾಗ್ ಒಪ್ತತೀನಿ. ಆ ನಾನು ಈ ಗುಲಾಬಿ ಕಲರ್ ಚಿಕ್ಕ ಚಿಕ್ಕಿ ಐತಲ್ಲ ಅದ್ ತಗಂತೀನಿ. ಹ್ಞೂ ಕಣೆ ಪಾರಿ, ಅದ್ ಚೆನ್ನಾಗ್ ಕಾಣ್ತದ ನಿನಗೆ, ಅದೇ ತಗ. ಮತ್ ನೀನ್ ತಗನಲ್ಲ, ತಗೊಳ್ಳಿ ನೀನು ಒಂದ. ನಾನಾ? ಓಯ್, ನಾನು ಒಂದ್ ತಗಂತೀನಿ ಕಣೆ. ನನಗೂ ಈ ಬೇಸಿಗೆ ಕಾಲದಾಗೆ ರಾತ್ರಿ ಹೊತ್ತು ಈ ಸೀರೆ ಉಡ್ಕೊಂಡ್ರೆ ನಿದ್ದೆನೆ ಬರಲ್ಲ. ಹ್ಞೂ ಒಂದ್ ನೈಟಿ ಗೀಟಿ ಇದ್ರೆ ಸಿಗಾಕೆನ್ ಮಕ್ಕನನ ಅಂತ ಅನಿಸ್ತತೆ. ಹ್ಞೂ ಅದಕ್ಕೆ ಬಂದ್ರೆ ಸಾಕು ನಾನು ತಗನನ ಅಂತಿದ್ದೆ. ನಾನು ಒಂದ್ ತಗಂತೀನಿ. ಹ್ಞೂ ನಾನೊಂದ್ ನಶೆ ಕಲರ್ದ ಐತಲ್ಲ ಅದನ್ ತಗಂತೀನಿ. ಪಾತಿ ನೀನು ನೀನ್ ತಗೊಳಲ್ಲೇನೆ? ಅರೇ ಹೌದು ಪಾರಿಂದೋಕ, ನಮ್ದು ಕಿ ನೈಟಿಗೆ ಬೇಕು, ನಮ್ದು ಕಿ ಒಂದು ನೈಟಿಗೆ ತಗೋತೀವಿ. ಲೇ ಪಾತಿ, ನಿನಗೆ ಈ ಹಸಿರು ಕಲರ್ ಐತಲ್ಲ ಇದು ಬಾರಿ ಚೆನ್ನಾಗಿ ಒಪ್ತತ್ ಕಣೆ, ಇದನ್ನೇ ತಗ. ಅರೇ ಹೌದಾ ಪಾರಿಂದು ಅಕ್ಕ, ಆಗಿದ್ರೆ ಸರಿ ಬಿಡಿ, ನಮ್ದು ಕಿ ಅದೇ ಕಲರ್ಗೆ ತಗೋತೀವಿ. ಹ್ಞೂ ತಗೋ ತಗ, ಬಾರಿ ಚೆನ್ನಾಗ್ ಕಾಣ್ತತ್ ನಿನಗೆ. ನೋಡೋಣ, ಎಲ್ಲರೂ ಒಂದೊಂದ್ ನೈಟಿ ತಗೊಂಡಿವಿ, ಅದೇನ್ ರೇಟ್ ಹಾಕೊಡ್ತೀಯ ಅಂತ ಹೇಳು.
ಆ, ನೋಡಕ್ಕ, ಯೋನ್ ಜಾಸ್ತಿ ಇಲ್ಲ, ಮುನ್ನೂರು ರೂಪಾಯಿಗೆ ಒಂದು ನೈಟಿ.
ಅಪ್ಪ ಅಪ್ಪ ಅಪ್ಪ, ಏನಪ್ಪ ನೀನು ಮುನ್ನೂರು ರೂಪಾಯಿ ಒಂದು ಹೇಳ್ತೀಯ? ಮೊನ್ನೆ ತಾನೇ ಒಬ್ಬ ಬಂದದ ಮುನ್ನೂರು ರೂಪಾಯಿಗೆ ಯಾರ ಜೊತೆ ಕೊಟ್ಟೋಗಿದ್ದಾನೆ, ನೀನೇನ್ ಮುನ್ನೂರು ರೂಪಾಯಿ ಒಂದು ಹೇಳ್ತೀಯಲ್ಲ?
ಏ ಇಲ್ ಕಣಕ್ಕ, ಮುನ್ನೂರು ರೂಪಾಯಿಗೆ ಒಂದು ನೈಟಿನೇಯ. ಬಟ್ಟೆ ನೋಡ್ರಿ, ಕ್ವಾಲಿಟಿ ನೋಡ್ರಿ ಹೆಂಗೈತಿ ಅಂತಂದು. ಯಾರ ಬಂದು ನಿಮಗೆ ಕೊಟ್ಟಿರ್ಬೋದು, ಆದ್ರೆ ಅದು ಕ್ವಾಲಿಟಿ ಹೆಂಗಿತ್ತ ಏನೋ. ನಮ್ಮ ಬಟ್ಟೆ ಕ್ವಾಲಿಟಿ ನೋಡು ಹೆಂಗೈತಿ ಅಂತ ಹೇಳು. ಮುನ್ನೂರು ರೂಪಾಯಿಗೆ ಒಂದು ನೈಟಿ ಕಣಕೋ.
ಅಯ್ಯ ಹೋಗಪ್ಪ, ಬಾರಿ ದುಬಾರಿ ಆಯ್ತು. ಯಾರ್ ತಗೊಂಡವ್ರು? ಆ ಮುನ್ನೂರು ರೂಪಾಯಿ ಒಂದ್ ನೈಟ್ ಹೇಳ್ತೀಯ?
ಅಕ್ಕೋ ಮುನ್ನೂರ ಐವತ್ತಿರೋದು ನಾನೇ ಮುನ್ನೂರು ರೂಪಾಯಿಗೆ ಹಾಕಿ ಕೊಡ್ತಾ ಇದೀನಿ, ಕಡಿಮೆ ಮಾಡಿ ನಿಮ್ಮೆಲ್ಲರಿಗೂ ತಗೊಳ್ರಿ.
ಏ ನೀನು ಅದೇ ಗತ್ಲೆ ಮುನ್ನೂರು ರೂಪಾಯಿ ಒಂದ್ ನೈಟ್ ಹೇಳಿದ್ರೆ ಯಾರ್ ತಗಂತಾರಪ್ಪ? ಆ ಏನಾರ ಕಡಿಮೆ ಮಾಡಿದ್ರೆ ತಗೋಬಹುದು. ಆ ನೀನು ಒಂದೇ ಸತಿಗೆ ಜಾಸ್ತಿ ರೇಟ್ ಹೇಳ್ತೀಯ, ಮುನ್ನೂರು ರೂಪಾಯಿ ಯಾರು ಕೊಟ್ಟಾರ ಒಂದ್ ನೈಟಿಗೆ? ಅಯ್ಯ ಬ್ಯಾಡ್ ಬಿಡ್ರಿ, ಇವ ಏನ್ ಹತ್ರ ಏನ್ ತಗಂತೀಯ? ಮುನ್ನೂರು ರೂಪಾಯಿ ಒಂದ್ ನೈಟಿ ಅಂತಿ. ಆ ಅಲ್ಲಿ ಹೋಗಿ ಮಾರ್ಕೆಟ್ ತಗೊಂಡ್ರುವ ನೂರ ಐವತ್ತು ರೂಪಾಯಿ ಒಂದ್ ನೈಟಿ ಕೊಡ್ತಾರೆ. ಆ ಈ ವಯ್ಯ ಮುನ್ನೂರು ರೂಪಾಯಿ ಒಂದ್ ಹೇಳ್ತಾನೆ, ಈ ವಯ್ಯನ ಹತ್ರ ಏನ್ ತಗಂತೀರಿ ಬಿಡ್ರಿ, ಮತ್ತೆ ಯಾರು ಬರ್ತಿರ್ತಾರೆ ಬೇರೆ ತಗನಂತ್ರಿ.
ಅಯ್ಯೋ ನಾನೇನು ಜಾಸ್ತಿ ಹೇಳಿದ್ದೇನಕ್ಕ, ನೈಟಿ ರೇಟ್ ಏನಿರುತ್ತೋ ಅದನ್ನೇ ಹೇಳಿದ್ದೆ. ಅಯ್ಯೋ ನೀವೆಲ್ಲ ಕೇಳ್ತಿದ್ದೀರಿ ಅಂತೇಳಿ ಒಂದು ಐವತ್ತು ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ತಗೊಳ್ರಿ. ಇನ್ನೂರೈವತ್ತು ರೂಪಾಯ್ದಂಗೆ ಕೊಡ್ತೀನಿ ತಗೊಳ್ರಿ.
ಅಯ್ಯೋ ಅಯ್ಯೋ ಇನ್ನೂರ ಐವತ್ತು ರೂಪಾಯಿ ಅದನ್ನು ಜಾಸ್ತಿನೇ ಹಾಕ್ ಬಿಡಪ್ಪ. ಆ ನೀನ್ ಒಳ್ಳೆ ಏನೋ ಕಡಿಮೆ ಮಾಡ್ತೀನಿ ಅಂತ ಹೇಳಿ ಇನ್ನೂರ ಐವತ್ತು ರೂಪಾಯಿ ಅಂತ ಹೇಳ್ತೀಯಲ್ಲ.
ಇಲ್ಲ ಕಣಕ್ಕ, ಇನ್ನೂರೈವತ್ತು ರೂಪಾಯಿ ಕಡಿಮೆಗೆ ಇಲ್ಲ. ಹ್ಞೂ ನಾನಿನ್ನ ಏನೋ ಹೋಗ್ಲಿ ಅಂತ ಐವತ್ತು ರೂಪಾಯಿ ಕಡಿಮೆ ಮಾಡಿದೆ, ನೀವು ಇದ್ದುದು ಇನ್ನೂ ಕಡಿಮೆ ಮಾಡ್ರಿ ಅಂತೀರಾ. ಇಲ್ಲ ಕಣಕ್ಕ, ಬರೋದಿಲ್ಲ.
ಅಯ್ಯೋ ನಾನು ಹೇಳಿಲ್ವೇಂದ್ರೆ ಬ್ಯಾಡ್ ಬಿಡ್ರಿ, ಇವ ಹತ್ರ ತಗೊಳೋದು, ಮತ್ತೆ ಯಾರು ಬೇರೆ ಬರ್ತಿರ್ತಾರ ಅವ್ರ ಹತ್ರ ತಗೊಂಡ್ರಕತ್ತೆ. ನೋಡೋಣ, ನಮಗೂ ಬೇಡ ನಿಮ್ಗೂ ಬೇಡ, ಚೌಕಸಿ ಮಾಡೋದು ನೂರ ಎಂಬತ್ತು ರೂಪಾಯಿಗೆ ಮಾಡ್ಕೊಡು, ಎಲ್ಲರೂ ಒಂದೊಂದು ತಗೊಂತೀವಿ.
ಅಯ್ಯೋ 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 ಬ್ಯಾಡ ಬಿಡಕ್ಕ, ಭಾಳ ಕಡಿಮೆ ರೇಟ್ ಆತಿದು. ಆ ನಾನು ಏನೋ ಕಡಿಮೆ ಒಂದು ಐವತ್ತು ರೂಪಾಯಿ ಮಾಡಿ ಹೆಚ್ಚು ಕಡಿಮೆ ಕೊಡೋಣ ಅಂದರೆ ನೀನು ಇದ್ದುದನ್ನ ಇದ್ದುದು ಕಡಿಮೆ ರೇಟ್ ಹೇಳ್ತೀಯಲ್ಲಕ್ಕ, ಬ್ಯಾಡ ಬಿಡಕ್ಕ, ನನಗೆ ಲಾಸ್ ಆಕತ್ತಂಗೆ ಕೊಟ್ರಿ.
ಅಯ್ಯೋ ಅವಳೆಲ್ಲ ಕಡಿಮೆ ಹೇಳಿದ್ಲು ತಗ, ಇನ್ನು ಜಾಸ್ತಿನೇ ಹೇಳಿದ್ಲು. ನಾ ಏನ ನೂರ ಐವತ್ತು ರೂಪಾಯಿ ಕೇಳೋಣ ಅಂತಿದ್ದೆ, ಅವಳು ಹೆಂಗ ಪುಸುಕ್ಕನಾಗ ಹೋಗಿ ನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ಲು.
ಅಯ್ಯೋ ಬ್ಯಾಡ ಬಿಡ್ರಕ್ಕ, ನೀವು ಹಿಂಗೆ ಕೇಳಿದ್ರೆ ನನಗೆ ತುಂಬ ಲಾಸ್ ಆಕತ್ ಬಿಡ್ರಿ. ನಾನು ನಿನಗೆ ನೂರ ಎಂಬತ್ತು ರೂಪಾಯಿ ಕೊಟ್ರೆ ನನಗೆ ತುಂಬ ಲಾಸ್ ಆಕತ್ ಕಣಕ್ಕ, ಬ್ಯಾಡ ಬಿಡಕ್ಕ.
ನೋಡೋಣ, ಯೋನೋ ಏಳಿಸ್ಬಿಟ್ಟಿವಿ, ನಮಗೂ ಬೇಡ ನಿಮ್ಗೂ ಬೇಡ, ಯೋನೋ ಬರಬ್ಬರಿ ಇನ್ನೂರು ರೂಪಾಯಿ ಮಾಡ್ಕೊಂಡು ಇನ್ನೂರು ರೂಪಾಯಿ ಮಾಡ್ಕೊಡು. ಅಯ್ಯೋ ನೀನೇನಪ್ಪ ರೀ ಹಂಗೆ ಹೇಳ್ತೀಯ, ಇದ್ದದ್ದು ಇನ್ನ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡ್ತೀಯಲ್ಲೇ? ಅಯ್ಯ ಹೋಗ್ಲಿ ಬಿಡ ಪಾಪ, ಅವರು ಒತ್ತು ಮಾರರು, ಅವನ್ ಪಾಪ ನಾವ್ ಹೇಳಿದ ರೇಟಿ ಕೊಟ್ರೆ ಅವಣ್ಣ ಲಾಸ್ ಆಗಕ್ಕಿಲ್ವೇ? ಆ ಪಾಪ ಬಿಡು, ಅವರು ಬಿಸಿಲು ಮಳೆ ಅಂದಂಗೆ ಒತ್ತು ಓಡಾಡ್ತಾರೆ, ಮತ್ತೆ ಅವರಿಗೂ ಲಾಭ ಆಗದ್ ಬ್ಯಾಡ್ವೆ. ಆ ಅದಕ್ಕೆ ನಾನು ಇನ್ನೂರು ರೂಪಾಯಿ ಹೇಳ್ದೆ ಬರಬ್ಬರಿ. ಏನಣ್ಣ ಮತ್ತೆ ಇನ್ನೂರು ರೂಪಾಯಿ ಬರಬ್ಬರಿ ಮಾಡ್ಕೊಡ್ತೀಯ ಹೆಂಗ್ ಮತ್ತೆ?
ಹ್ಞೂ ಮತ್ತಿನ್ನೇನು ಚೌಕಸಿ ಮಾಡೋಣ ತಗೊಳ ಮತ್ತಾಗೆ. ನೀನೇ ಒಂದು ರೇಟ್ ಹೇಳ್ದೆ ಆತ ಇನ್ನೂರು ಅಂತಂದು, ನನಗೂ ಅದು ಇನ್ನೂರು ಲಾಸೆಯ, ಏನು ಮಾಡೋಕ್ಕಾಕತ್ ತಗೊಳ್ರಿ ಮತ್ತೆ. ಹ್ಞೂ ಎಲ್ಲರೂ ತಗಂತ ಇದ್ದೀರಲ್ಲ ಒಂದೊಂದ ತಗೊಳ್ರಿ ಮತ್ತೆ. ಹ್ಞೂ
ಪಾತಿ ಗಿರ್ಜಿ ಇನ್ನೂರು ರೂಪಾಯಿ ತಗನಲ್ಲೇನ್ರಿ ಮತ್ತೆ? ಹ್ಞೂ ತಗಂತೀನಿ ತಗ. ಹ್ಞೂ ಹೋಗಿ ದುಡ್ಡು ತಗೊಂಬರ್ತೀನಿ ತಗ. ಪಾತಿ ನೀನೇ? ಹ್ಞೂ ಪರ್ರಿದು ಅಕ್ಕ, ನಮ್ದು ಕಿನ್ನು ತಗೊಂತೀವಿ. ಹ್ಞೂ ಸರಿ ಸರಿ, ಹಂಗಾರೆ ಹೋಗ್ ದುಡ್ಡು ತಗೊಂಬರ್ ಹೋಗ್ರಿ.
ಹ್ಞೂ ಕಣ್ರಮ್ಮ, ಸ್ವಲ್ಪ ಬೇಗ ಬೇಗ ತಗೊಂಬರ್ರಮ್ಮ, ನಾನಿನ್ನ ಬೇರೆ ಕಡೆ ಹೋಗ್ಬೇಕು, ಸ್ವಲ್ಪ ಬೇಗ ಬೇಗ ತಗೊಂಬರ್ರಿ.
ಸುಶೀಲಾ ನೀನೇ? ಏ ತಗಂತೀನಿ ಕಣೆ ಪಾರಿ. ಹ್ಞೂ ಆದ್ರೆ ನಮ್ಮ ಅತ್ತೆ ಇಲ್ಲ, ಯಾತಾಗ ಹೋಗೈತೆ. ಈಗ ನನ್ನ ಹತ್ರ ದುಡ್ಡು ಇಲ್ಲ. ಹ್ಞೂ ಅದಕ್ಕೆ ಏನ್ ಮಾಡನೆ ಅಂತಂದು ಯೋಚನೆ ಮಾಡ್ತಾ ಇದೀನಿ. ಹೌದಾ, ಏನ್ ಮಾಡ್ತೀವಿ ಮತ್ತೆ? ಏ, ಏನ್ ಮಾಡೋಣ ಈಗ, ನೀನೇ ಕೊಡೆ ನಿಂತವಿದ್ರೆ ಇನ್ನೂರು ರೂಪಾಯಿ ಕೊಡು, ಆಮೇಲೆ ನಮ್ಮ ಅತ್ತೆ ಬಂದ್ಮೇಲೆ ಇಸ್ಕೊಡ್ತೀನಿ. ಹ್ಞೂ ಸರಿ ತಗ ಕೊಡ್ತೀನಿ, ಆಮೇಲೆ ಇಸ್ಕೊಡ್ಬೇಕು ನಿಮ್ಮ ಅತ್ತೆ ಬಂದ್ಮೇಲೆ. ನಾನ್ ಸಂಘ ಕಟ್ಟಣ ಅಂತ ಇಟ್ಕೊಂಡಿದ್ದೆ. ಹ್ಞೂ ಹ್ಞೂ ಕೊಡ್ತೀನಿ ತಗ ನಮ್ಮ ಅತ್ತೆ ಬಂದ ತಕ್ಷಣ.
ಹ್ಞೂ ಕೊಡ್ರಮ್ಮ, ಬೇಗ ಬೇಗ ಕೊಡ್ರಿ ದುಡ್ಡು.
ನೋಡಿದ್ರಲ್ಲ ಗೆಳೆಯರೆ, ನಾವು ನಮ್ಮೂರಾಗೆ ಹೆಂಗೆ ನೈಟಿ ವ್ಯಾಪಾರ ಮಾಡ್ತೀವಿ ಅಂತ ಹೇಳಿ, ಹೆಂಗೆ ಚೌಕಾಸಿ ಮಾಡಿ ತಗಂತೀವಿ ಅಂತ ಹೇಳಿ. ನೀವು ನಿಮ್ಮೂರಾಗ ಹಿಂಗ್ ನೈಟಿ ಮಾರಕ್ ಬಂದಾಗ ಚೌಕಾಸಿ ಮಾಡಿ ನೈಟಿ ವ್ಯಾಪಾರ ಮಾಡ್ತೀರಾ? ಹ್ಮ್, ಹಂಗಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.